ಯಾದಗಿರಿ ಜಿಲ್ಲೆಯ ಕೊನೆ ಭಾಗ ಅಂಟಿಕೊಂಡಿರ್ತಕ್ಕಂಥ ಮುದ್ದೇಬಿಹಾಳ ನಗರದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಬೃಹತ್ ಆಕಾರದ ಮೂರ್ತಿ ಲೋಕಾರ್ಪಣೆ ಇದೇ ಫೆಬ್ರವರಿ ೯ರಂದು ಮತ್ತು ಕೋಲಿ ಸಮಾಜ ಜನಜಾಗೃತಿ ಸಮಾವೇಶ ಹಮ್ಮಿಕೊಂಡಿರ್ತಕ್ಕಂಥದ್ದು. ಸಮಾಜ ಬಾಂಧವರು, ಆ ಭಾಗದಾಗಿರ್ತಕ್ಕಂಥ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತಕ್ಕಂಥದ್ದು ನನ್ನ ಮನವಿ. ಇವತ್ತು ನಮ್ಮ ಕಚೇರಿಯಲ್ಲಿ ಏನದಂದ್ರೆ ಆ ಕರಪತ್ರಗಳನ್ನು ಬಿಡುಗಡೆ ಮಾಡುವ ಮುಖಾಂತರ ನಾವು ಚಾಲನೆ ನೀಡಿದ್ದೀವಿ. ಇವತ್ತೇನದಂದ್ರೆ ನಿಷ್ಠುರವಂತ ವಚನಕಾರ ನಿಜಶರಣ ಅಂಬಿಗರ ಚೌಡಯ್ಯನವರ ಇವತ್ತೇನದ ಈ ಹಿಂದೆ ಏನದ ಮೌಢ್ಯತೆಗಳನ್ನು, ಅಂಧಾಚಾರಗಳನ್ನು, ಮೂಢನಂಬಿಕೆಗಳನ್ನು ತೊಲಗಿಸುವಲ್ಲಿ ಕಠೋರ ವಚನಗಳನ್ನು ಬರೆಯುವುದರ ಮುಖಾಂತರ ಸಮಾಜಕ್ಕೆ ಅಂಕು ಡೊಂಕುಗಳು ತಿದ್ದುವ ಮುಖಾಂತರ ಸಮಾಜ ಜಾಗೃತಿಗೊಳಿಸತಕ್ಕಂಥ ಅಂಬಿಗರ ಚೌಡಯ್ಯನವರ ತತ್ವ ಆದರ್ಶ ನಾವೆಲ್ಲರೂ ಪಾಲಿಸಬೇಕಾಗಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಏ, ಆ ಕಡೆ ಕರ್ಕೊಂಡೋಗಮ್ಮ, ಆ ಕಡೆ ಬೈತಾರ ಪೇಷಂಟ್. ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಪ್ರಮುಖ ಸ್ಥಳದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನು ಇದೇ ತಿಂಗಳ ೯ನೇ ತಾರೀಕು ರವಿವಾರದಂದು ಬೆಳ್ಳಂಬೆಳಗ್ಗೆ ಉದ್ಘಾಟನಾ ಕಾರ್ಯಕ್ರಮ ಇದ್ದು, ಇದನ್ನು ನಿವೃತ್ತ ಅಧಿಕಾರಿ ಎಲ್.ಸಿ. ಕೋಲ್ಕರ್ ಅವರು ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಸುಮಾರು 8 ವರ್ಷಗಳ ಕಾಲ ಏನದ ಇಲ್ಲಿ ಕಾಲಾವಕಾಶ ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ಮಾಡಿ ನಿವೃತ್ತಿಯಾಗಿ ಇವತ್ತು ಅವ್ರದ್ದೇ ಆದಂಥ ಒಂದು ತಂಡ ರಚನೆ ಮಾಡಿ ಇವತ್ತು ವಿನೂತನವಾಗಿ ಅದ್ಧೂರಿಯಾಗಿ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಒಂದು ತಂಡ ರಚನೆ ಮಾಡಿ ಎಲ್ಲ ಗ್ರಾಮಗಳ ಸಹಾಯದಿಂದ ಮತ್ತು ಜಿಲ್ಲೆಯ ಪಕ್ಕದ ಜಿಲ್ಲೆಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬರ್ಬೇಕಂತಕ್ಕಂಥದ್ದು ಅವರ ಕರೆಯಿಂದ ಇವತ್ತು ಯಾದಗಿರಿ ಜಿಲ್ಲೆಯ ಕೊನೆಯ ಭಾಗದಲ್ಲಿರ್ತಕ್ಕಂಥ ಹುಣಸಗಿ ನೂತನ ತಾಲೂಕು ಅಂಟಿಕೊಂಡಿರ್ತಕ್ಕಂಥ ಈ ಮುದ್ದೇಬಿಹಾಳದಲ್ಲಿ ಬೃಹತ್ ಸಮಾವೇಶ ಅಂಬಿಗರ ಚೌಡಯ್ಯನವರ ಮೂರ್ತಿ ಲೋಕಾರ್ಪಣೆಗೆ ನಮ್ಮ ಜಿಲ್ಲೆಯಿಂದ ಹೆಚ್ಚಿನ ಜನಸಂಖ್ಯೆ ಪಾಲ್ಗೊಂಡು ಆ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತಕ್ಕಂಥದ್ದು ಹೇಳಿ ನಾನು ಸಮಾಜ ಬಾಂಧವರಲ್ಲಿ ಕರೆ ನೀಡುತ್ತಿದ್ದೇನೆ.